ಹಲೋ ಎವ್ರಿವನ್, ಇಪ್ಪತ್ತೊಂಬತ್ತನೇ ಪ್ರಶ್ನೆಯನ್ನ ನೋಡೋಣ. ದಂಡಕಾಂತದ ಸುತ್ತ ಕಾಂತೀಯ ಬಲರೇಖೆಗಳನ್ನು ಎಳೆಯಿರಿ. ಈಗ ಇದನ್ನ ನಾವು ದಂಡಕಾಂತ ಅಂತ ತಗೊಂಡ್ರೆ ಇಲ್ಲಿ ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಿಂದ ಸ್ಟಾರ್ಟ್ ಆಗಿ ದಕ್ಷಿಣ ಧ್ರುವದಲ್ಲಿ ಹೀಗೆ ವಿಲೀನ ಆಗತ್ತೆ. ಹಾಗೆ ಅವು ಪರಸ್ಪರ ಒಂದನ್ನೊಂದು ಛೇದಿಸೋದು ಇಲ್ಲ. ಆ ರೀತಿಯಾಗಿ ನಾವು ಬಲರೇಖೆಗಳನ್ನ ಸುತ್ತ ಎಳಿಬೇಕಾಗತ್ತೆ. ಹೀಗೆ ಬಲರೇಖೆಗಳು ದಿಕ್ಕನ್ನ ತೋರಿಸ್ಬೇಕು. ಇಲ್ಲಿ ಎಲ್ಲ ಬಲರೇಖೆಗಳು ಉತ್ತರ ಧ್ರುವದಿಂದ ಸ್ಟಾರ್ಟ್ ಆಗ್ತಾ ಇದೆ, ಹಾಗೆ ದಕ್ಷಿಣ ಧ್ರುವದಲ್ಲಿ ಬಂದು ಕೊನೆ ಆಗ್ತಾ ಇದೆ. ಇದು ಇನ್ನು ಮಧ್ಯದಲ್ಲಿ ಅಂದ್ರೆ ದಂಡಕಾಂತದ ಒಳಗಡೆಗೆ ಬಲರೇಖೆಗಳು ದಕ್ಷಿಣ ಧ್ರುವದಿಂದ ಸ್ಟಾರ್ಟ್ ಆಗಿ ಉತ್ತರ ಧ್ರುವದಲ್ಲಿ ಎಂಡ್ ಆಗ್ತಾ ಇರತ್ತೆ, ಹೊರಹೊಮ್ತಾ ಇರತ್ತೆ. ಈ ರೀತಿಯಾಗಿ ನಾವು ಒಂದು ದಂಡಕಾಂತದಲ್ಲಿ ಬಲರೇಖೆಗಳನ್ನ ನೋಡಬಹುದು.